ನಮ್ಮ ದೇಶದ ಪಾರ್ಲಿಮೆಂಟ್ನಲ್ಲಿ ವಿಪಕ್ಷ ನಾಯಕರಾಗಿರ್ತಕ್ಕಂಥ, ಪ್ರತಿಪಕ್ಷ ನಾಯಕರಾಗಿರ್ತಕ್ಕಂಥ rahul gandhi ಅಮೇರಿಕಕ್ಕೆ ಹೋಗಿದ್ದಾರೆ. ಅಲ್ಲಿ ಭಾಷಣವನ್ನ ಮಾಡ್ತಾ, ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದ್ರೆ ರಿಸರ್ವೇಷನ್ ಅನ್ನ ಖತಮ್ ಮಾಡಿಬಿಡ್ತೇವೆ, ರಿಸರ್ವೇಷನ್ ಅನ್ನ ಮೀಸಲಾತಿಯನ್ನ ನಾವು ನಿಲ್ಲಿಸ್ತೇವೆ ಅಂತ ಹೇಳಿ rahul gandhi ಅವರು ತಮ್ಮ ಮನದಾಳದ ಇಂಗಿತವನ್ನ ಹೇಳಿದ್ದಾರೆ. ಅಂದ್ರೆ ರಿಸರ್ವೇಷನ್ ಬಗ್ಗೆ rahul gandhiಗೆ ಯಾವ ರೀತಿಯ ಆಕ್ರೋಶ ಇದೆ, ಯಾವ ರೀತಿಯ ಅಭಿಪ್ರಾಯ ಇದೆ, ಅಮೇರಿಕದಲ್ಲಿ ತಮ್ಮ ಭಾಷಣದಲ್ಲಿ ಹೇಳಿದ್ದಾರೆ. ಒಂದು ಸಮಯ ಬಂದ್ರೆ ಭಾರತ ದೇಶದಲ್ಲಿ ಎಲ್ಲರಿಗೂ ಸಮಾನತೆ ಬರಬೇಕು ಅಂತಾದ್ರೆ ರಿಸರ್ವೇಷನ್ ಅನ್ನ ನಿಲ್ಲಿಸ್ಬೇಕಾಗತ್ತೆ, ನಾವು ನಿಲ್ಲಿಸ್ತೇವೆ ಅಂತ ಹೇಳಿ rahul gandhi ಅವರು ಹೇಳಿದ್ದಾರೆ. ಯಾವ rahul gandhi ಅವರು ಮೊನ್ನೆ ಪಾರ್ಲಿಮೆಂಟ್ ಅಧಿವೇಶನ ನಡೆಯುವಂತ ಸಂದರ್ಭದಲ್ಲಿ ಸಂವಿಧಾನವನ್ನ ಕೈಯಲ್ಲಿ ಹಿಡ್ಕೊಂಡು ಎಲ್ಲರಿಗೂ ತೋರಿಸ್ತಾ, ನಾವು ಸಂವಿಧಾನವನ್ನ ರಕ್ಷಣೆ ಮಾಡ್ತೇವೆ, ಸಂವಿಧಾನವನ್ನ ಉ- ಉಳಿಸ್ತೇವೆ, ರಕ್ಷಿಸ್ತೇವೆ ಅಂತ ಹೇಳಿದಂತ rahul gandhi ಅದೇ ಸಂವಿಧಾನದಲ್ಲಿ ಮೀಸಲಾತಿಯನ್ನ ಹೇಳಿದೆ. ಅಂಬೇಡ್ಕರ್ ಅವರು ಸಂವಿಧಾನವನ್ನ ಬರೆಯುವಂತ ಸಂದರ್ಭದಲ್ಲಿ ಹಿಂದುಳಿದಿರ್ತಕ್ಕಂಥ ದಲಿತರಿಗೆ, ಎಸ್ ಸಿ ಎಸ್ ಟಿಗಳಿಗೆ ರಿಸರ್ವೇಶನ್ ಅನ್ನ ಕೊಡಬೇಕು ಅಂತ ಹೇಳಿದ್ದಾರೆ. ಅಂತಹ ಸಂವಿಧಾನಕ್ಕೆ ಅಪಮಾನವನ್ನ ಮಾಡಿರ್ತಕ್ಕಂಥವ್ರು ಯಾರು ಅಂತ ಹೇಳಿದ್ರೆ rahul gandhi. ನಾಚಿಕೆ ಆಗ್ಬೇಕು rahul gandhi ಅವರಿಗೆ. ಸಂವಿಧಾನವನ್ನ ಕೈಯಲ್ಲಿ ಇಟ್ಕೊಳ್ತಾರೆ, ಅಮೇರಿಕಾದಲ್ಲಿ ಹೇಳ್ತಾರೆ, ಅದೇ ಸಂವಿಧಾನದಲ್ಲಿರ್ತಕ್ಕಂಥ ಮೀಸಲಾತಿಯನ್ನ ನಾವು ರದ್ದು ಮಾಡ್ತೇವೆ, ನಿಲ್ಲಿಸ್ತೇವೆ ಅಂತ ಹೇಳಿದ್ದಾರೆ. ನಾನು ಕೇಳ್ತೇನೆ rahul gandhi ಅವರಿಗೆ, ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ, ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯ ಅವರಿಗೆ ಕೇಳ್ತೇನೆ, ನೀವೇನು ಸಂವಿಧಾನವನ್ನ ರಕ್ಷಣೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀರಲ್ಲ, ಇದೇನಾ ನಿಮ್ ಸಂವಿಧಾನ ರಕ್ಷಣೆ? ಇದೇನಾ ನೀವು ಎಸ್ ಸಿ ಎಸ್ ಟಿಗಳ ಹಕ್ಕುಗಳಿಗೆ ನೀಡ್ತಕ್ಕಂಥ ರಕ್ಷಣೆ ಅನ್ನುವಂಥ ಪ್ರಶ್ನೆಯನ್ನ ನಾನು ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ, rahul gandhi ಅವರಿಗೆ, ಸಿದ್ದರಾಮಯ್ಯ ಅವರಿಗೆ ಕೇಳೋದಕ್ಕೆ ಬಯಸ್ತೇನೆ. ಎಸ್ ಸಿ ಎಸ್ ಟಿಗಳ ರಕ್ಷಣೆಯನ್ನ ಮಾಡಬೇಕು, ಎಸ್ ಸಿ ಎಸ್ ಟಿಗಳನ್ನ ಮೇಲೆತ್ತಬೇಕು, ದಲಿತರ ಉದ್ಧಾರವನ್ನ ಮಾಡಬೇಕು, ಸಂವಿಧಾನವನ್ನ ಉಳು ಉಳಿಸ್ಬೇಕು ಅಂತ ಹೇಳ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಪಾರ್ಟಿ ವಿಪಕ್ಷ ನಾಯಕರಾಗಿರ್ತಕ್ಕಂಥ rahul gandhi ಅವರು ಅಮೆರಿಕದಲ್ಲಿ ಹೋಗಿ ಹೇಳಿ ಹೇಳಿರ್ತಕ್ಕಂಥದ್ದು ನಾವು ಮೀಸಲಾತಿಯನ್ನ ನಿಲ್ಲಿಸ್ತೇವೆ ಅಂತ ಹೇಳಿ. ಹಾಗಾಗಿ ನಾವು ಇವತ್ತಿನಿಂದ ನಾಳೆ ನಾಡಿದ್ದು ಕರ್ನಾಟಕ ರಾಜ್ಯಾದ್ಯಂತ rahul gandhi ಅವರ ಪ್ರತಿಕೃತಿ ದಹನವನ್ನು ನಾವು ಮಾಡ್ತೇವೆ.
rahul gandhi ಅವರು ಹೇಳಿದ್ದಾರೆ, ನಾವು ರಿಸರ್ವೇಶನ್ ಅನ್ನ ನಿಲ್ಲಿಸ್ತೇವೆ ಆ ಒಂದು ಪರಿಸ್ಥಿತಿ ದೇಶದಲ್ಲಿ ಬಂದ್ರೆ ಅಂತ ಹೇಳಿ. ಅಂಬೇಡ್ಕರ್ ಅವ್ರನ್ನ ಸೋಲಿಸಿದವರು ಇದೇ ಪಾರ್ಟಿ. ಅಂಬೇಡ್ಕರ್ ಅವ್ರನ್ನ ಒಂದ್ ಸಾರಿ ಅಲ್ಲ, ಎರಡು ಸಾರಿ ಅಂಬೇಡ್ಕರ್ ಅವರನ್ನ ಸೋಲಿಸಿದಂತ ಪಾರ್ಟಿ ಯಾವ್ದಂತ ಹೇಳಿದ್ರೆ ಕಾಂಗ್ರೆಸ್. ಸಂವಿಧಾನವನ್ನ ಬರೆದಂತ ಅಂಬೇಡ್ಕರ್ಗೆ ಅವತ್ತೇನು ಅಪಮಾನ ಮಾಡಿದ್ರು, ಈಗ ಮೀಸಲಾತಿಯನ್ನ ರದ್ದು ಮಾಡ್ತೀವಿ ಅಂತ ಹೇಳಿ ಅವರ ವಿಚಾರಕ್ಕೇನೆ ತಿಲಾಂಜಲಿಯನ್ನ ಹೇಳಲಿಕ್ಕೆ ಹೊರಟಿದ್ದಾರೆ. ಆ ದಲಿತರ ಬದುಕಿಗೆನೆ, ಎಸ್ ಸಿ ಎಸ್ ಟಿಗಳ ಒಂದು ಮೀಸಲಾತಿಗೆನೆ ನಾವು ಕೊಡಲಿ ಪೆಟ್ಟನ್ನ ಹಾಕ್ತೇವೆ ಅಂತ ಹೇಳಿ rahul gandhi ಅವರು ಹೇಳಿದ್ದಾರೆ. ಇದೇನಾ ನೀವು ಅಂಬೇಡ್ಕರ್ ಅವರಿಗೆ ನೀಡ್ತಕ್ಕಂಥ ಗೌರವ? ಇದೇನಾ ನೀವು ಸಂವಿಧಾನಕ್ಕೆ ನೀಡ್ತಕ್ಕಂಥ ಮರ್ಯಾದೆ ಅನ್ನುವಂಥ ಪ್ರಶ್ನೆಯನ್ನ ನಾನು ಈ ಸಂದರ್ಭದಲ್ಲಿ ಕೇಳೋದಕ್ಕೆ ಬಯಸ್ತೇನೆ. ನಮ್ಮ ದೇಶದಲ್ಲಿ ರಿಸರ್ವೇಶನ್ ಅಂತಕ್ಕಂಥದ್ದು ಎಸ್ ಸಿ ಎಸ್ ಟಿಗಳ ಬರ್ತ್ ರೈಟ್. ಅವರು ಎಸ್ ಸಿ ಎಸ್ ಟಿಗಳು ನಮ್ಮ ದೇಶದಲ್ಲಿ ಮೀಸಲಾತಿ ಪಡಿತಕ್ಕಂಥದ್ದು ಅವರ ಹಕ್ಕು, ಭಿಕ್ಷೆ ಅಲ್ಲ, ಕಾಂಗ್ರೆಸ್ ಪಾರ್ಟಿಯ ಭಿಕ್ಷೆ ಅಲ್ಲ. ಅಂಬೇಡ್ಕರ್ ಅವರು ದಲಿತರ ಕಲ್ಯಾಣ ಆಗಬೇಕು, ಮನುಷ್ಯರ ರೀತಿನಲ್ಲಿ ಅವರು ಬದುಕಬೇಕು ಅನ್ನೋ ಹಿನ್ನೆಲೆಯಲ್ಲಿ ಅವರು ಮೀಸಲಾತಿಯನ್ನ ಸಂವಿಧಾನದಲ್ಲೇ ಬರೆದ್ರು. ರಕ್ಷಣೆಯನ್ನ ಕೊಡಬೇಕು ಆ ಸಂವಿಧಾನಕ್ಕೆ, ಅವರ ಬದುಕಿಗೆ ರಕ್ಷಣೆಯನ್ನ ಕೊಡಬೇಕು, ಅವರು ಜೀವನಕ್ಕೆ ಭದ್ರತೆಯನ್ನ ಕೊಡಬೇಕು ಅನ್ನುವ ದೃಷ್ಟಿಯಿಂದ ಅವರು ರಿಸರ್ವೇಶನ್ ಅನ್ನ ಕೊಟ್ಟರು. ಇಷ್ಟು ವರ್ಷಗಳಾದರೂ ಕೂಡ ಏನು ನೆಹರು ಅವರು ಹೇಳಿದ್ರು, ನೆಹರು ಅವರು ಸಾವಿರದ ಒಂಬೈನೂರ ಆ ಐವತ್ತೈದರಲ್ಲಿ ಸಾವಿರದ ಒಂಬೈನೂರ ಐವತ್ತೈದು ಮಾರ್ಚ್ ಮೂವತ್ತು ಕಾಕಾ ಕಾಲೇಕರ್ ಕಮಿಷನ್ ರಿಪೋರ್ಟ್ ಸಬ್ಮಿಟ್ ಮಾಡ್ತಕ್ಕಂಥ ಸಂದರ್ಭದಲ್ಲೂ ಕೂಡ ನೆಹರು ರಿಸರ್ವೇಶನ್ ಅನ್ನ ವಿರೋಧಿಸಿದ್ರು. ಅಂದ್ರೆ ನೆಹರು ಅವರು ಕೂಡ ಈ ಸಂವಿಧಾನವನ್ನ, ಸಂವಿಧಾನದಲ್ಲಿರ್ತಕ್ಕಂಥ ರಿಸರ್ವೇಶನ್ ಅನ್ನ ವಿರೋಧಿಸಿದ್ರು. ಸೆಪ್ಟೆಂಬರ್ ಆರನೇ ತಾರೀಕು ಸಾವಿರದ ಒಂಬೈನೂರ ತೊಂಬತ್ತು ರಾಜೀವ್ ಗಾಂಧಿ ಅವರು ಮಂಡಲ್ ಕಮಿಷನ್ ರಿಪೋರ್ಟ್ ಅನ್ನ ವಿರೋಧ ಮಾಡಿದ್ರು. ಮಂಡಲ್ ಕಮಿಷನ್ ನಲ್ಲಿರ್ತಕ್ಕಂಥ ಆರಕ್ಷಣೆಯನ್ನ ರಾಜೀವ್ ಗಾಂಧಿ ಅವರು ವಿರೋಧಿಸಿದ್ರು. ಅಂದ್ರೆ ರಿಸರ್ವೇಶನ್ ಅನ್ನ ರಾಜೀವ್ ಗಾಂಧಿ ಅವರು ವಿರೋಧ ಮಾಡಿದ್ರು, ಅವತ್ತು ನೆಹರು ಅವರು ಕೂಡ ವಿರೋಧ ಮಾಡಿದ್ರು. ಆದ್ರಿಂದ ಸಂವಿಧಾನದಲ್ಲಿ ರಿಸರ್ವೇಶನ್ ಕೊಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್ನವರಿಗೆ ಇಷ್ಟ ಇಲ್ಲ. ಅಷ್ಟೇ ಅಲ್ಲ, ನೂರ ಅಮೆಂಡ್ ನೂರ ಆರು ಅಮೆಂಡ್ಮೆಂಟ್ಗಳನ್ನ ತಂದಿರ್ತಕ್ಕಂಥವ್ರು ಯಾರಪ್ಪ ಅಂತ ಹೇಳಿದ್ರೆ ಕಾಂಗ್ರೆಸ್ ಪಾರ್ಟಿ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಒಂದಲ್ಲ ಎರಡಲ್ಲ ನೂರ ಆರು ಅಮೆಂಡ್ಮೆಂಟ್ಗಳನ್ನ ಸಂವಿಧಾನದಲ್ಲಿ ತಂದಿದ್ದಾರೆ. ಅಂದ್ರೆ ಸಂವಿಧಾನಕ್ಕೆ ಒಂದು ಅವಮಾನವನ್ನ ಮಾಡಿರ್ತಕ್ಕಂಥವ್ರು ಇಷ್ಟೊಂದು ಅಮೆಂಡ್ಮೆಂಟ್ಗಳನ್ನ ತಂದು ಸಂವಿಧಾನಕ್ಕೆ ಅಗೌರವವನ್ನ ತಂದು ಕೊಟ್ಟಿರ್ತಕ್ಕಂಥವ್ರು ಯಾರಪ್ಪ ಅಂತ ಹೇಳಿದ್ರೆ ಕಾಂಗ್ರೆಸ್ ಪಾರ್ಟಿಯ ಆ, ಅಂದಿನ ಪ್ರಧಾನಮಂತ್ರಿಗಳು ಮತ್ತು ಇಂದಿನ ಪ್ರತಿಪಕ್ಷ ನಾಯಕರಾಗಿರ್ತಕ್ಕಂಥ rahul gandhi ಅವರು. ಆದ್ರಿಂದ ಎಸ್ ಸಿ ಎಸ್ ಟಿಗಳಿಗೆ ಗೌರವ ಕೊಡಬೇಕು, ಎಸ್ ಸಿ ಎಸ್ ಟಿಗಳ ಹಕ್ಕುಗಳನ್ನ ರಕ್ಷಣೆ ಮಾಡಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ನಾವು ರಾಜ್ಯಾದ್ಯಂತ ನಾಳೆ ನಾಡಿದ್ದು ನಾವ್-, ನಾವು ಪ್ರತಿಪಕ್ಷದ ನಾಯಕರಾಗಿರ್ತಕ್ಕಂಥ rahul gandhi ಅವರ, ಆ, ಪ್ರತಿಕೃತಿ ದಹನವನ್ನ ಮಾಡ್ತೇವೆ. ಕರ್ನಾಟಕ ರಾಜ್ಯದಲ್ಲಿ ನಾವು ಕೇಳ್ತೇವೆ ಸಿದ್ದರಾಮಯ್ಯ ಅವರಿಗೆ, ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಎಸ್ ಸಿ ಎಸ್ ಟಿಗಳ ಹಣವನ್ನ ಬೇರೆ ಬೇರೆ ಇಲಾಖೆಗಳಿಗೆ ವರ್ಗಾವಣೆ ಮಾಡಿದ್ದಾರೆ. ಇದು ಕೂಡ ಎಸ್ ಸಿ ಎಸ್ ಟಿಗಳಿಗೆ ಮಾಡಿರ್ತಕ್ಕಂಥ ಒಂದು ಘೋರ ಅಪಮಾನ. ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಎಸ್ ಟಿಗಳ ಅಭಿವೃದ್ಧಿಗೋಸ್ಕರ ಇದ್ದಂತ ಹಣದ ಹಣವನ್ನ ಬಳ್ಳಾರಿ ಚುನಾವಣೆಗೆ ಬಳಸಿದ್ದಾರೆ. ನೂರ ಎಂಬತ್ತೇಳು ಕೋಟಿ ರೂಪಾಯಿ ಲೂಟಿ ಮಾಡಿದ್ದಾರೆ. ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ S C P T S P ಹಣವನ್ನ ಬೇರೆ ಬೇರೆ ಇಲಾಖೆಗಳಿಗೆ ಬಳಸಿದ್ದಾರೆ. ಅಂದ್ರೆ ಅರ್ಥ ಇವರ ಬ್ಲಡ್ ಅಲ್ಲಿದೆ, ಕಾಂಗ್ರೆಸ್ನ ನಾಯಕರ ಬ್ಲಡ್ ನಲ್ಲಿ, ರಕ್ತದಲ್ಲಿದೆ ಮೀಸಲಾತಿ ಕೊಡಬಾರ್ದು ಅನ್ನುವಂಥದ್ದು. ಈ ಹಿನ್ನೆಲೆಯಲ್ಲಿ ಏನು ಅಮೆರಿಕದಲ್ಲಿ rahul gandhi ಅವರು ಭಾಷಣ ಮಾಡಿದ್ದಾರೆ, ಅವರ ಮನಸ್ಸಿನಲ್ಲಿರ್ತಕ್ಕಂಥ, ಅವರ ಹೃದಯದಲ್ಲಿರ್ತಕ್ಕಂಥ ಮಾತನ್ನ ಹೊರಹಾಕಿದ್ದಾರೆ. ನಾವು ಬರ್ತಕ್ಕಂಥ ದಿನಗಳಲ್ಲಿ ಸಂವಿ-, ಸಂವಿಧಾನದಲ್ಲಿರ್ತಕ್ಕಂಥ ರಿಸರ್ವೇಶನ್ ಅನ್ನ ಖತಮ್ ಮಾಡ್ತೇವೆ, ರದ್ದು ಮಾಡ್ತೇವೆ, ಆ ಮೂಲಕ ದೇಶದಲ್ಲಿ ಸಮಾನತೆಯನ್ನು ತರ್ತೇವೆ ಅಂತೇಳಿ rahul gandhi ಅವರು ಏನ್ ಹೇಳಿದ್ದಾರೆ, ಇದನ್ನ ವಿರೋಧಿಸಿ ನಾಳೆ ನಾಡಿದ್ದು ಕರ್ನಾಟಕ ರಾಜ್ಯಾದ್ಯಂತ ಪ್ರತಿಕೃತಿ ದಹನವನ್ನ ಮಾಡ್ತೇವೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಬಯಸ್ತೇನೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.